ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪಟ್ಟಣದ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯಲ್ಲಿ ಸ್ಟ್ರಿಂಗ್ ಸಾಫ್ಟ್ ಲ್ಯಾಬ್ ವತಿಯಿಂದ ಸ್ಮೈಲ್ ಚೈತ್ರದ ಚಿಟ್ಟೆಗಳು ಎಂಬ ಹೆಸರಿನಲ್ಲಿ ಬೇಸಿಗೆ ಶಿಬಿರ ಆರಂಭವಾಗಿದೆ. ಇನ್ನು ಶಿಬಿರದ ಬಗ್ಗೆ ಸ್ಟ್ರಿಂಗ್ ಸಾಫ್ಟ್ ಲ್ಯಾಬ್ನ ಮನಿಷಾ ಹಾಗೂ ಮೋಹನ್ ಎಂಬುವವರು ಮಾಹಿತಿ ನೀಡಿದರು.
ಸ್ಮೈಲ್ ಚೈತ್ರದ ಚಿಟ್ಟೆಗಳು ಏನಪ್ಪಾ ಅಂತಂದ್ರೆ, ಮೇಡಮ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವೆಲ್ಲ ಈ ಮಕ್ಕಳೆಲ್ಲ ಇಲ್ಲಿ ಸೇರಿದ್ದೀರಲ್ಲ, ನೀವೆಲ್ಲ ಚೈತ್ರದ ಚಿಟ್ಟೆಗಳ ಸಮಾನ. ಸ್ಮೈಲ್ ಚೈತ್ರದ ಚಿಟ್ಟೆಗಳು ಅಂದ್ರೆ ನೀವೆಲ್ಲ ಖುಷಿ ಖುಷಿಯಾಗಿ ಹಾರ್ಕೊಂಡು ಹಾರ್ಕೊಂಡು ಈ ಕ್ಯಾಂಪ್ಗೆ ಬಂದು ಸಮಥಿಂಗ್ ನ್ಯೂ, ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನ, ಹೊಸ ಹೊಸ ಸ್ಕಿಲ್ಸ್ ನ ಕಲಿತ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಒಂದು ಮೀನಿಂಗ್ ಆಫ್ ಸ್ಮೈಲ್ ಚೈತ್ರದ ಚಿಟ್ಟೆಗಳು. ಅಂಡ್ ಇದರ ಜೊತೆಗೆ ಇನ್ನೊಂದು ಡೀಪ್ ಮೀನಿಂಗ್ ಇದೆ. What is the meaning of smile? Okay, so ಅದೇನು ಅಂತಂದ್ರೆ, ಜನರಲ್ ಏನಾಗುತ್ತೆ, ಸೈನ್ಸ್ ಅಂಡ್ ಮ್ಯಾಥ್ಸ್ ಸಬ್ಜೆಕ್ಟ್ ಅಂತ ಬಂದ್ರೆ ಮಕ್ಕಳಲ್ಲಿ ತುಂಬಾ ಕಷ್ಟದ ಸಬ್ಜೆಕ್ಟ್ ಅಂತ ಇರುತ್ತೆ, ತುಂಬಾ ಸೀರಿಯಸ್ ಸಬ್ಜೆಕ್ಟ್ ಅಂತ ಇರುತ್ತೆ. ಮಕ್ಕಳಲ್ಲೇ ಅಲ್ಲ, ಪೇರೆಂಟ್ಸ್ ಅಲ್ಲೂ ಅದಿದೆ. ಏ, ಸೈನ್ಸ್ ಎಕ್ಸಾಮ್ ಇದೆ, ಮ್ಯಾಥ್ಸ್ ಎಕ್ಸಾಮ್ ಇದೆ, ಕುತ್ಕೊಂಡು ಓದೋ ಬದಲು ನೀನ್ ಆಟ ಆಡಕ್ ಹೋಗಿದ್ಯಾ ಅಂತ ಹೇಳ್ತಾರೆ. So science and maths are always considered as serious and difficult subjects ಅಲ್ವಾ? ಅದರ ಜೊತೆಗೆ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ, what is a gap? ಏನ್ ಗ್ಯಾಪ್ ಇದೆ? ಮಕ್ಕಳು ಕ್ಲಾಸ್ ರೂಮ್ ಅಲ್ಲಿ ಕುತ್ಕೊಂಡು ಕಲಿತಾರೆ, ರಿಯಲ್ ಲೈಫ್ ಅಲ್ಲಿ ಅಪ್ಲೈ ಮಾಡಲ್ಲ. That is a problem. ಇಷ್ಟು ದೊಡ್ಡ ದೊಡ್ಡ ಬುಕ್ಸ್ ಇಟ್ಕೊಂಡು ಓದ್ತಾರೆ, ಥಿಯರೀಸ್ ಕಲಿತಾರೆ, ಕಾನ್ಸೆಪ್ಟ್ಸ್ ಕಲಿತಾರೆ, ಎಕ್ಸಾಂಪಲ್ಸ್ ಆಫ್ ಕಾನ್ಸೆಪ್ಟ್ ಕಲಿತಾರೆ, ರಿಯಲ್ ಲೈಫ್ ಅಲ್ಲಿ ಅಪ್ಲಿ ಅಪ್ಲಿಕೇಶನ್ ಇಲ್ಲ. That is the gap in this current education system. So what is the solution for this? So we, Sting Soft Labs, have come up with a solution for this particular problem. We are bridging the gap. ಈ ಒಂದು ಗ್ಯಾಪ್ ನ ಕಡಿಮೆ ಮಾಡಬೇಕು ಅಂತ ಹೇಳಿ ಈ ಸ್ಮೈಲ್ ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡಿದ್ವಿ. What is smile? Smile ಅಂದ್ರೆ science and maths integrated learning experience ಅಂತ.